ಧರ್ಮಕರ ಬೋಳದ ಗೊತ್ತು ಸತೀಶ್ ರಡ್ಡನ ಬದಲಾಗೆ ಸತ್ಯಕರ ಕೇವಲ ಬರಿಗಲ್ ಭಾವತನ್ಯಪ್ಪಗೌಡ ನೆರಳಿಗೆ ನಾಯಕ ಮಲ್ಲರ ಫೈನಲ್ ಸಾಲೆ. ಧರ್ಮಕರತ್ತ ಧರ್ಮಕರತ್ತ ಬೋಳದ ಗೊತ್ತು ಸತೀಶ್ ಎರಡನೇ ನಂಬರ್ದರ್ಲೆಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಂಬಳಕೂಟದ ನಾಯಕ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಸತ್ಯಕರಡ್ ಬತ್ತರ ಕಕ್ಕೆಪದವು ಪೆರಂಗಾಲ್ ಬಾಬು ತನ್ಯಪ್ಪಗೌಡ ನೆರಳಿಗೆ ಪದಿನಾರನೇ ವರ್ಷದ ಕಕ್ಕೆಪದವು ಸತ್ಯಧರ್ಮ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋರಗುತ್ತು ಸತೀಶರನ ರಡ್ನೇ ನಂಬರ್ದಲ್ಲಿ ಗಿಡವೈನಾರು ಬೈನೂರು ವಿಶ್ವನಾಥ ದೇವಾಡಿಗೆರೆ. ಎರಡನೇ ಬಹುಮಾನದ ಕಕ್ಕೆಬದ ಪೆರಂಗಾಲ್ ಬಾಬು ತನ್ಯಪ್ಪ ಗೌಡರ ನೆರಳು ಗಿಡ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು.
ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ದಲ್ಲಿ ಮೂಡು ಕರೆಕ್ಟ್. ಕಟ್ಟಬದ ಬೆಂಗಾಲು ಬಾಬು ತನಿಯಪ್ಪ ಗೌಡರ್ನೆಲ್ಲ ಬಡು ಕರೆಕ್ಟ್. ನಾಮರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಪಡ್ಡಾಯದ ಕರೆತ್ತ ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ್ನೆಲ್ಲಿಗೆ ಮೂಲ್ಕಿ ಸೀಮೆದ ಅರಸು ಕಮಲದ ನಾವರದ ಮಲ್ಲ ವಿಭಾಗದ ಇನ್ನಿತ ಕೂಟದ ಒಂದನೇ ಬಹುಮಾನ. ಮೂಡು ಕರೆಟ್ ಬತ್ತನ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡನೇ ನಂಬರ್ನಲ್ಲಿ ಇಣಿತ ಕೂಟದ ನಾವರದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಹನ್ನೊಂದು ಪಾಯಿಂಟ್ ತೊಂಬತ್ತ ಒಂದು, ಹನ್ನೆರಡು ಪಾಯಿಂಟ್ ಎಪ್ಪತ್ತ ಒಂಬತ್ತು. ಒಂದನೇ ಬಹುಮಾನ ತೀರ್ಪಡೈನ ಕಕ್ಕಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ್ನ ನಾವರದ ಮಲ್ಲ ವಿಭಾಗದಲ್ಲಿ ಗಿಡನಾರೆ ಕಕ್ಕಬದ ಪೆರಂಗಾಲು ಕೃತಿಕ್ ಗೌಡರು. ಮಣಿ ಪೂಜಾರಿ ಒರಿಲ್ಲ ತಾಟಿ ಬಟ್ಟು ಜಾರ. ಎರಡನೇ ಬಹುಮಾನ ತೀರ್ಪಡೈನ ಬೋಳದ ಗುತ್ತು ಸತೀಶ್ ಶೆಟ್ಟರ್ನ ಎರಡ ನಂಬರ್ದಲ್ಲಿ ಗಿಡನಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರು.
ಲಕ್ಷ್ಮಣ ಕರೆ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ರಿಗೆ, ರಾಮಕರೆ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ನಾಯರ ಮಲ್ಲರ್ನ ಫೈನಲ್ ಸಾಲೆ. ರಾಮ ಕರೆತ್ತ ರಾಮ ಕರೆತ್ತ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿಗೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ.
ಹನ್ನೊಂದು ಐವತ್ತ ಮೂರು, ಹನ್ನೊಂದು ಐವತ್ತ ಒಂಬತ್ತು. ಲಕ್ಷ್ಮಣ ಗರಡ್ ಬತ್ತನ ಮಂಗಳೂರು ಬಜಾಲ್ ಶೈಲೇಶ್ವರನಲ್ಲಿಗೆ ಎರಡನೇ ವರ್ಷದ ಮಂಗಳೂರದ ರಾಮಲಕ್ಷ್ಮಣ ಜೋಡುಕರೆ ಕಂಬಳಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋಲದ ಗೊತ್ತು ಸತೀಶ್ ಶೆಟ್ಟರ್ ಹದಿನೈದು ಮರದಲ್ಲಿ ಗಿಡ ಇದ್ದಾರೆ ಬೈಂದೂರು ವಿಶ್ವನಾಥ ದೇವಾಡಿಗೆರೆ. ಎರಡನೇ ಬಹುಮಾನದ ಮಂಗಳೂರು ಬಜಾಲ್ ಶೈಲೇಶ್ ಶೆಟ್ಟರ್ನಲ್ಲಿ ಗಿಡ ಇದ್ದಾರೆ ಕಕ್ಕೆಬದವು ಪೆರಂಗಾಲ್ ಕೃತಿಕ್ ಗೌಡರು.
ಬಿಡ್ತಾರೆ. Hosmaru ಸೂರ್ಯಶ್ರೀ ದಾಖಲು ವೀರ ಕರೆಕ್ಟ್ ವಿಕ್ರಮ ಕರೆಕ್ಟ್ ಕಕ್ಕೆಪದ ಪೆರಂಗಾಲ್ ದಾಖಲು ನಾಯರದ ಮಲ್ಲ ವಿಭಾಗದ ಫೈನಲ್ the ಸ್ಪರ್ಧೆ. ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ವಿಕ್ರಮ ಕರೆತ್ತ ಕಕ್ಕೆಪದ ಪೆರಂಗಾಲು ಬಾಬು ತನಿಯಪ್ಪ ಗೌಡರ ನೆರಳಿಗೆ ನಾಯರದ ಮಲ್ಲ ವಿಭಾಗದ ಹೊಕ್ಕಾಡಿಗೋಳಿದ ವೀರ ವಿಕ್ರಮ ಜೋಡುಕರೆ ಕಂಬಳಕೂಟದ ಒಂದನೇ ಬಹುಮಾನ ಹನ್ನೊಂದು ಇಪ್ಪತ್ತೊಂಬತ್ತು. ವೀರ ಕರೆಟ್ ಬತ್ತಿನ Hosmaru ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರಳಿಗೆ ನಾಯರದ ಮಲ್ಲ ವಿಭಾಗದ ಇನಿದ ಕೂಟದ ರಡ್ಡನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆನ ಕಕ್ಕೆಪದ ಪೆರಂಗಾಲು ಬಾಬು ತನ್ಯಪ್ಪ ಗೌಡ್ರನ ಎರಡನೇ ಗಿಡ ಏನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡ್ರೆ. ಎರಡನೇ ಬಹುಮಾನದ ತೀರ್ಪು ಪಡೆಯನ Hosmaru ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ಎರಡನೇ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರು.
ಲವಕ್ಕರೆ ಬಂಗಾಡಿ ಬರಮೇಲೆ ನಾರಾಯಣ ಮಲಕುಡಿಯರಿಗೆ ಕುಶಕರೆ ಬೋಲಿಯರ್ ಪಯ್ಯ ನರ್ಮದಾ ಉಮೇಶ್ವರನಲ್ಲಿಗೆ ನಾವರ್ದ ಮಲ್ಲರ ಫೈನಲ್ ಸಾಲೆ. ಕುಶಕರತ್ತ ಕುಶಕರತ್ತ ಬೋಲಾರ್ ಪಯ್ಯ ನರ್ಮದಾ ಉಮೇಶ್ವರನೆರ್ಲೆಗೆ ಮೂರನೇ ವರ್ಷದ ನರಿಂಗಾಣ ಲವಕುಶ ಜೋಡ್ಕರ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಲವಕರಟ ಬತ್ತನ ಬಂಗಾಡಿ ಪರಮೇಲು ನಾರಾಯಣ ಮಲಕುಡಿಯರ್ ನೆರ್ಲೆಗೆ ಮೂರನೇ ವರ್ಷದ ನರಿಂಗಾಣ ಲವಕುಶ ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ ಬೋಲಿಯಾರ್ ಪಯ್ಯ ನರ್ಮದಾ ಉಮೇಶ್ವರ ನೆರ್ಲೆಗಿಡೈನಾರು ಬಂಬ್ರಾಣ ಬೈಲು ಒಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಬಂಗಾಡಿ ಪರಮೇಲು ನಾರಾಯಣ ಮಲ್ಕುಡಿಯರ್ ನೆರ್ಲೆಗಿಡೈನಾರು ಕಕ್ಕೆಬದವ್ ಪೆರಂಗಾಲ್ ಕೃತಿಕ್ ಗೌಡರ್. ಹನ್ನೊಂದು ಐವತ್ತಾರು, ಹನ್ನೊಂದು ಎಂಬತ್ತ ಏಳು. ಕೋಟಿಕರೆ Hosmaru ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ರಿಗೆ ಚೆನ್ನೈ ಕರೆ ಕಕ್ಕೆಬದವರಂಗಲ್ ಬಾಬು ತನೆಪ್ಪ ಗೌಡ್ರಿಗೆ ನಾಯರ್ದ ಮಲ್ಲರನ್ನು ಫೈನಲ್ ಸಾಲು.
ಕೋಟಿ ಕರುತ್ತ ಕೋಟಿ ಕರುತ್ತ ಕೋಟಿ ಕರುತ್ತ Hosmaru ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ಲು ಭಾಗವಹಿಸಿನ ಮುಪ್ಪತ್ತೆರಡು ಜೊತೆ ನಾವರದ ಮಲ್ಲರ್ಲಿಡೆ ಇರುವತ್ತೆರಡನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಚೆನ್ನಯ್ಯ ಕಲ್ಬತ್ತನ ಕಕ್ಕೆಬದ ಪೆರಂಗಾಲ್ ಬಾಬು ತನೇಪ್ಪ ಗೌಡರ ನೆರಳಿಗೆ ಇರುವತ್ತೆರಡನೇ ವರ್ಷದ ಮೂಡಬಿದ್ರಿದ ಕೋಟಿ ಚೆನ್ನಯ್ಯ ಜೋಡುಕರೆ ಕಮಲಕೂಟದ ನಾಯರದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಒಂದನೇ ಬಹುಮಾನದ Hosmaru ಸುರೇಶಿ ರತ್ನ ಸದಾಶಿವ ಶೆಟ್ಟರ್ ನೆರಳಿಗಿಡೇನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಕಕ್ಕೆಬದ ಪೆರಂಗಾಲ್ ಬಾಬು ತನೆಪ್ಪ ಗೌಡರ ನೆರಳಿನ ಗಿಡ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರ್. ಹನ್ನೊಂದು ಇಪ್ಪತ್ತ ಒಂದು ಹನ್ನೊಂದು ನಲವತ್ತೊಂಬತ್ತು. ಜಯಕರ ಎರ್ಮಾಲ್ ರೋಹಿತ್ ಹೆಗ್ಡೆರಿಗೆ, ವಿಜಯಕರ Hosmaru ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ನೆರಳಿಗೆ ನಾಯರ್ದ ಮಲ್ಲರಲ್ಲಿ ಫೈನಲ್ ಸ್ಪರ್ಧೆ. ವಿಜಯ ಕರುತ್ತ ವಿಜಯ ಕರುತ್ತ Hosmaru ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ್ ನೆರಳಿಗೆ ಹದಿನೈದನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹತ್ತು ತೊಂಬತ್ತ ನಾಲ್ಕು ಹನ್ನೊಂದು ಮೂವತ್ತ ಒಂದು. ಜಯಕರಡ್ ಬತ್ತನ ಎರ್ಮಾಲ್ ರೋಹಿತ್ ಹೆಗ್ಡರ್ನರ್ಲಿಗೆ ಹದಿನೈದನೇ ವರ್ಷದ ಜಪ್ಪಿನ ಮಗರು ಜಯ ವಿಜಯ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ.
ಈ ಒಂದು ಕಂಬಳದಲ್ಲಿ
ಒಂದನೇ ಬಹುಮಾನದ Hosmaru ಸುರೇಶಿ ರತ್ನ ಸದಾಶಿವ ಶೆಟ್ಟರ್ನ ಎರಡನೇ ಗಿಡ ಏನಾರು ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಎರಡನೇ ಬಹುಮಾನದ ಎರ್ಮಾಲ್ ರೋಹಿತ್ ಹೆಗ್ಡರ್ನ ಎರಡನೇ ಗಿಡ ಏನಾರು ಆದಿ ಉಡುಪಿ ಜಿತೇಶ್ ಸುವರ್ಣರ್. ಕುಶಕರೆ Hosmaru ಸುರೇಶಿ ರತ್ನ ಸದಾಶಿವ ಶೆಟ್ಟರಿಗೆ, ಲವಕರೆ ಕಟೀಲ್ ಕೊಡತುರ್ಕಿನ್ನಚ್ಚು ಲತಾ ಪ್ರಸಾದ್ ಶೆಟ್ಟರಿಗೆ ನಾಯರ್ದ ಫೈನ್ ಮಲ್ಲರನ ಫೈನಲ್ ಸಾಲು. Hosmaru ಸುರೇಶಿ ರತ್ನ ಸದಾಶಿವ ಶೆಟ್ಟರ ನೆರಳಿಗೆ ಇರುವತ್ತೊಂದನೇ ವರ್ಷದ ಮಿಯಾರು ಲವಕುಶ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪಡೆಯ Hosmaru ಸೂರ್ಯಶ್ರೀ ರತ್ನ ಸದಾಶಿವ ಶೆಟ್ಟರ ನೆರಳಿನ ಗಿಡ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. ಲವಕರಡ್ ಬತ್ತನ ಕಟೀಲ್ ಕೊಡತ್ತರು ಕಿನ್ನಚ್ಚಿಲು ಲತಾ ಪ್ರಸಾದ್ ಶೆಟ್ಟರ ನೆರಳಿಗೆ ಇರುವತ್ತೊಂದನೇ ವರ್ಷದ ಮಿಯಾರ್ದ ಲವಕುಶ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ಕಟೀಲ್ ಕೊಡತ್ತರು ಕಿನ್ನಚ್ಚಿಲ್ ಲತಾ ಪ್ರಸಾದ್ ಶೆಟ್ಟರ್ ನೆರಳಿಗಿಡೈನಾರೆ ವಿಟ್ಲಕುಂಡರ್ಕ ಕಿಶೋರ್ ಪೂಜಾರ್. ಹನ್ನೊಂದು ಐವತ್ತ ಎರಡು ಹನ್ನೊಂದು ಅರವತ್ತ ಐದು.
ಕಕ್ಕೆಪದ ಪೆರಂಗಾಲ್ ದಕ್ಲು ವಿಜಯ ಕರಡು ವಿಕ್ರಮ ಕರಡು ಬೋಳದ ಗುತ್ತದಕ್ಲು ನಾಯರದ ಮಲ್ಲ ವಿಭಾಗದ ಮುಪ್ಪತ್ತಾರನೇ ವರ್ಷದ ಕೂಟದ ಫೈನಲ್ ಸ್ಪರ್ಧೆ. ವಿಜಯ ಕರೆತ್ತ ವಿಜಯ ಕರೆತ್ತ ಹನ್ನೊಂದು ಮೂವತ್ತ ಏಳು ಹನ್ನೊಂದು ತೊಂಬತ್ತೆರಡು. ಒಂದನೇ ಬಹುಮಾನದ ತೀರ್ಪಡೆನ ಕಕ್ಕೆಪದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರ ನಾಯರದ ಮಲ್ಲೇರ್ಲ ಗಿಡನಾರು ಕಕ್ಕೆಪದ ಪೆರಂಗಾಲು ಕೃತಿಕ್ ಗೌಡರೇ. ಎರಡನೇ ಬಹುಮಾನದ ತೀರ್ಪಡೆನ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ ಗಿಡನಾರು ಬೈಂದೂರು ವಿಶ್ವನಾಥ್ ದೇವಾಡಿಗೆರೆ. ಅಣ್ಣ ದುಡ್ಡು ಬಿಡ್ತಾರೆ. ಪೊಳಲಿ ಬಿರವು ಗುತ್ತಲು ಸೂರ್ಯಕಟ್ಟೆ ಚಂದ್ರಕಟ್ಟೆ ಬೋಳದ ಗುತ್ತದಕಲು ನಾಯರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯ ಕರೆತ ಶ್ರೀ ಪೊಳಲಿ ಬಿರಾವು ಗುತ್ತು ಪ್ರಶಾಂತ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಮುಪ್ಪತ್ತೆರಡನೇ ವರ್ಷದ ವೇಣೂರು ಪೆರುಂಬಡ ಸೂರ್ಯಚಂದ್ರ ಜೋಡಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯ ಶ್ರೀ ಪೊಳಲಿ ಬಿರಾವು ಗುತ್ತು ಪ್ರಶಾಂತ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡನಾರು ಮಿಜಾರೋಶತ್ತಪುರ ಶ್ರೀನಿವಾಸ ಗೌಡರೇ. ಎರಡನೇ ಬಹುಮಾನದ ತೀರ್ಪು ಪಡೆಯ ಬೋಳದ ಗುತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡನಾರು ಬಾರಾಡಿ ನತೇಶ್ ಸಪಲಿಗಿರು.
ಬಿಡ್ತಾರೆ ಕಕ್ಕೆಪದ ಪೆರಂಗಾಲ ಬಾಬು ತನಿಯಪ್ಪ ಗೌಡ್ರ ನಾವರದ ಮಲ್ಲರ್ಲು.
ಆ ನಾಗರಮಲ್ಲ ವಿಭಾಗದ ಇನಿತ ಕೂಟದ ಒಂದನೇ ಬಹುಮಾನದ ತೀರ್ಪಡೆಯ ಕಕ್ಕೆಪದವು ಪೆರಂಗಾಲು ಬಾಬು ತನಿಯಪ್ಪ ಗೌಡರ್ನ ಇರ್ಲು ಹನ್ನೊಂದು ಐವತ್ತ ಎರಡು. ಒಂದನೇ ಬಹುಮಾನದ ತೀರ್ಪಡೆನ ಕಕ್ಕೆಪದ ಪೆರಂಗಾಲ್ ಬಾಬು ತನಿಯಪ್ಪ ಗೌಡರ್ನ ಇರ್ಲಿನ ಗಿಡ್ತನಾರು ಕಕ್ಕೆಪದು ಕೃತಿ ಗೌಡರ್ ಹನ್ನೊಂದು ಐವತ್ತ ಎರಡು.
ಜೈ ತುಳುನಾಡು ಕಕ್ಕೆಪದ ಪುಣ್ಕದಾಡಿ ಶರತ್ ಭಂಡಾರ ನಾವರದ ಮಲ್ಲೇರ್ಲು.
ವೇದಿಕೆ ಬರೋ ವಿನಂತಿ ಮಲ್ದೊಂದಲ್ಲ.
ಜೈ.
ಜೈ ತುಳುನಾಡು ಕಕ್ಕೆ ಬದಾವು ಪುನ್ಕೆದಡಿ ಶರತ್ ಭಂಡಾರನಲ್ಲಿಗೆ ನಾಲ್ವರ್ದ ಮಲ್ಲ ವಿಭಾಗದ ಇಳಿತ ಕೂಟದ ಎರಡನೇ ಬಹುಮಾನ ಹನ್ನೊಂದು ಮೂವತ್ತ ಮೂರು. ಎರಡನೇ ಬಹುಮಾನದ ತೀರ್ಪುಡೇನ ಜೈ ತುಳುನಾಡು ಕಕ್ಕೆ ಬದ ಪುನ್ಕೆದಡಿ ಸನತ್ ಭಂಡಾರನ ನಾವೆರ್ದ ಮಲ್ಲ ವಿಭಾಗದ ಇರ್ಲೇನ್ ಗಿಡತ್ನಾರು ಕಕ್ಕೆ ಬದ ಬೆಂಗಾಲು ಕೃತಿಕ್ ಗೌಡರು.
ಕೋಟಿಕರ ಬೆಳಿಪಾಡಿ ಕೈಪದ ಚೆನ್ನೈಕರ ಕಕ್ಕೆಪದ ಪೆರಂಗಾಲ್ ದಗಲಿಗೆ ನಾಯರ್ದ ಮಲ್ಲರ್ಲ ಫೈನಲ್ ಸಾಲೆ. ಕೋಟಿ ಕರೆತ್ತ ಕೋಟಿ ಕರೆತ್ತ ಬೆಳಿಪಾಡಿ ಕೈಪ ಕೇಶವ ಮಾಂಕು ಭಂಡಾರನ ಒಂದನೇ ನಂಬರ್ ದರ್ಲೆಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರು ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟದ ನಾಯರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ.
ಚೆನ್ನಾಗಿ ಬತ್ತನ ಕಕ್ಕೆಬದ ಬೆರಂಗಾಲ್ ಬಾಬು ತನಿಯಪ್ಪ ಗೌಡರನೆರ್ಲಿಗೆ ಮುಪ್ಪತ್ತೆರಡನೇ ವರ್ಷದ ಪುತ್ತೂರು ಕೋಟಿ ಚೆನ್ನೈ ಜೋಡುಕರೆ ಕಮಲಕೂಟದ ನಾಯರ್ದ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಹನ್ನೊಂದು ಇಪ್ಪತ್ತೊಂಬತ್ತು, ಹನ್ನೊಂದು ಅರವತ್ತ ಮೂರು.
ಬೆಳ್ಳಿಪಾಡಿ ಕಲ್ಪಕೇಶ್ ಭರತ್ ಕೇಶವ ಮಾತು ಭಂಡಾರನಲ್ಲಿ ಕಾಂತಾಬಾರ ಕರುತ್ತೆ. ಕಟ್ಟಬದ ಪೆರಂಗಾಲು ಬಾಬು ತನ್ನಿಯಪ್ಪ ಗೌಡರಲ್ಲಿ ಬೂದಾಬಾರ ಕರುತ್ತೆ. ನಾವರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧಾ. ಕಾಂತಾಬಾರ ಕರುತ್ತ ಕಾಂತಾಬಾರ ಕರುತ್ತ ಕಾಂತಾಬಾರ ಕರುತ್ತ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರನಲ್ಲಿ ನಲವತ್ತೆರಡನೇ ವರ್ಷದ ಐಕಳ ಭಾಗದ ಕಾಂತಾಬಾರ ಬೂದಾಬಾರ ಜೋಡುಕರ ಕಮಲಕೂಟದ ಭಾಗವಹಿಸಿದ ನಾವರ್ತ ವಿಭಾಗದ ಇರುವತ್ತೆರಡು ಜೊತೆಯಲ್ಲಿ ಉನ್ನತ ಕೂಟದ ಒಂದನೇ ಬಹುಮಾನ ಬೆಳ್ಳಿಪ್ಪಾಡಿ ಕೈಪ ಭರತ್ ಕೇಶವ ಮಾಂಕು ಭಂಡಾರನಲ್ಲಿ. ಬೂದಾಬಾರ ಕೈಟ ಭಕ್ತನ ಕಟ್ಟಬದ ಪೆರಂಗಾಲು ಬಾಬು ತನ್ನಿಯಪ್ಪ ಗೌಡರಲ್ಲಿಗೆ ನಾವರ್ತ ವಿಭಾಗದ ಉನ್ನತ ಕೂಟದ ಎರಡನೇ ಬಹುಮಾನ. ಹನ್ನೊಂದು ಪಾಯಿಂಟ್ ನಲವತ್ತ ಐದು, ಹನ್ನೊಂದು ಪಾಯಿಂಟ್ ಅರವತ್ತ ಆರು. ಒಂದನೇ ಬಹುಮಾನ ತೀರ್ಪಡಿನ ಬೆಳ್ಳಿಪಾಡಿ ಕೈಪ ಭರತ್ ಕೇಶವ ನಾಲ್ಕು ಭಂಡಾರನಗರ ವಿಜಯರಾಷ್ಟ್ರಪುರ ಶ್ರೀನಿವಾಸ್ ಗೌಡರು. ಎರಡನೇ ಬಹುಮಾನ ತೀರ್ಪಡಿನ ಕಟ್ಟಬದ ಪೆರಂಗಾಲು ಬಾಬು ತನ್ನಿಯಪ್ಪ ಗೌಡರನಾರು ಕಟ್ಟಬದ ಪೆರಂಗಾಲು ಕೃತಿಕ್ ಗೌಡರು.
ಒಂದನೇ ಬಹುಮಾನದ ತೀರ್ಪಡೆ ಮನ
Hosmaru ಸುರೇಶಿ ರತ್ನ ಸದಾಶಿವ ಶೆಟ್ಟರ ಬಿ.
ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ ಎರಡನೇ ನಂಬರ್ ದರ್ಲೆಗೆ ಎರಡನೇ ವರ್ಷದ ಗುರುಪುರ ಮೂಳೂರು ಅಡ್ಡೂರು ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಹತ್ತು ಹದಿಮೂರು.
Hosmaru ಸುರೇಶಿ ರತ್ನ ಸದಾಶಿವ ಶೆಟ್ಟರ ವಿಜಯ ನಂಬರ್ದ ನಾರ್ದಮಲ್ಲ.
ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ ಭುಜನ ನಂಬರ್ ದರ್ಲೆಗೆ ಗುರುಪುರ ಅಡೂರು ಮೂಳೂರು ಜೋಡುಕರೆ ಕಮಲಕೂಟದ ನಾವರ್ದ ಮಲ್ಲ ವಿಭಾಗದ ರಡ್ಡನೇ ಬಹುಮಾನ. ಹತ್ತು ಇಪ್ಪತ್ತ ಒಂಬತ್ತು. ಎರಡನೇ ಬಹುಮಾನದ ಹೊಸ್ಮಾರು ಸುರೇಶಿ ರತ್ನ ಸದಾಶಿವ ಶೆಟ್ಟರ ಭುಜನ ನಂಬರ್ದಲ್ಲಿ ಗಿಡ ಏನಾರು ಬಂಬ್ರಾಣ ಬೈಲು ವಾಗ್ನೀತ್ ಶೆಟ್ರ್.